Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ರ್ಯಾಂಡಮ್ ವಿಡಿಯೋ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ಪಿಕ್ ಕಾರ್ಡ್ ರೀಡಿಂಗ್ ಇರೋದಿಲ್ಲ. ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ, ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದ್ದಾರೆ, ನಿಮ್ಮ ಜೊತೆಗೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ ಅಥವಾ ಕಾಂಟ್ಯಾಕ್ಟ್ ಇಲ್ಲ ಅಂತ ಅಂದರೆ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಕಾನ್ಸೆಪ್ಟ್ ಏನು ಅಂತ ಅಂದರೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಯೋಚನೆ ಮಾಡ್ತಿದ್ದಾರಾ ಆ್ಯಂಡ್ ಅವರು ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರಾ ಅನ್ನೋ ಒಂದು ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋ ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಈ ಒಂದು ವಿಡಿಯೋ ಯಾವಾಗ ನಿಮಗೆ ಕಾಣಿಸುತ್ತೆ ಅವತ್ತಿನ ದಿನದಿಂದ ನಿಮಗೆ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಇದೊಂದು ಟೈಮ್ಲೆಸ್ ರೀಡಿಂಗ್. ಆ್ಯಂಡ್ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card we have Temperance. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರಾ, we have Temperance, Ten of Pentacles, Ace of Cups, Tower, Four of Pentacles, Five of Pentacles and Ace of Swords ಮತ್ತು Four of Swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, ನಿಮ್ಮ ಎಕ್ಸ್ ಪರ್ಸನ್, ನಿಮ್ಮ ಲವರ್, ಎಕ್ಸ್ ಲವರ್ ಅಥವಾ ಎಕ್ಸ್ ಪಾರ್ಟ್ನರ್, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ತಾ ಇದ್ದಾರಾ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಅಂದರೆ ಎಸ್ ಅಂತ ನಾನು ಹೇಳ್ತೀನಿ. Because we have Temperance, Ten of Pentacles ಮತ್ತು ಏಸ್ ಆಫ್ ಕಪ್ಸ್ ಮತ್ತು ಏಸ್ ಆಫ್ ಸೋರ್ಡ್ಸ್ ಇರೋದ್ರಿಂದ, ಇದೆಲ್ಲ ಮೇಜರ್ ಕಾರ್ಡ್ ಆಗಿರೋದ್ರಿಂದ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಕನೆಕ್ಟ್ ಆಗಬೇಕು, ಮತ್ತೆ ಕಮ್ಯುನಿಕೇಟ್ ಮಾಡಬೇಕು, ಮಾತಾಡಬೇಕು. ಆ್ಯಂಡ್ ಈ ಒಂದು ವ್ಯಕ್ತಿಗೆ I think this person is feeling very regret. So ತುಂಬ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ because five of pentacles ಇದೆ. ಆ್ಯಕ್ಚುಲಿ ನಿಮ್ಮಿಂದ ದೂರ ಆದಮೇಲೆ, ನಿಮ್ಮಿಂದ ಬ್ರೇಕಪ್ ಆದಮೇಲೆ ಈ ಒಂದು ವ್ಯಕ್ತಿಗೆ ನಾನು ಲೈಫಲ್ಲಿ ಲಾಸ್ ಆಯಿತು ಅಂದರೆ, ನಿಮ್ಮನ್ನ ಕಳ್ಕೊಂಡಾದ್ಮೇಲೆ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಫೀಲ್ ಆಗಿದೆ. ಸೊ ಈ ಒಂದು ವ್ಯಕ್ತಿನ ನಾನು ಬಿಟ್ಕೊಟ್ಟಿದ್ದು ನನಗೆ ಲಾಸ್ ಆಗಿದೆ, ಅಂದರೆ ನಾನೇ ಕಳ್ಕೊಂಡಿರೋದು, ನಾನೇ ಲೂಸರ್, ನಾನು loser, I am a loser ಅನ್ನೋದು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಫೀಲ್ ಆಗಿದೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ತುಂಬ ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ, ತುಂಬಾನೇ ಗಿಲ್ಟ್ ಫೀಲ್ ಮಾಡ್ತಾ ಇದ್ದಾರೆ. ಯಾಕೆಂತ ಅಂದ್ರೆ I think ಈ ಒಂದು ವ್ಯಕ್ತಿ ಜೊತೆಗೆ ನಿಮ್ಮಿಬ್ರು ಮಧ್ಯ ಬ್ರೇಕಪ್ ಆಗುವಾಗ ಅಥವಾ ಸಪ್ರೇಷನ್ ಆಗುವಾಗ I think ನಿಮ್ಮಿಬ್ರ ಮಧ್ಯೆ ಏನೆಲ್ಲ ಆರ್ಗ್ಯುಮೆಂಟ್ಸ್ ಆಗಿದೆ, ಜಗಳ ಆಗಿದೆ, ಏನೆಲ್ಲ ನಿಮ್ಮಿಬ್ರ ಮಧ್ಯ ಆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನಡೆದಿದೆ, ಅದೆಲ್ಲ ವಿಚಾರಗಳನ್ನ ನೆನೆಸ್ಕೊಂಡಾಗ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ತುಂಬಾನೇ ಎಮೋಷ್ನಲ್ ಆಗ್ತಾರೆ. Because ಅದೆಲ್ಲಾನು ಕೂಡ ಅವ್ರದ್ದೇ ತಪ್ಪಿದೆ. ಮೇ ಬಿ I think ನಿಮ್ಮ ವ್ಯಕ್ತಿಯದೇ ತಪ್ಪಿದೆ. ಸೊ ಆ ಒಂದು ಬ್ಲೇಮ್ಸ್ನೆಲ್ಲ ನಿಮ್ಮ ಮೇಲೆ ಹಾಕಿದ್ದಾರೆ ಅಂತಾನೂ ಕೂಡ ನನಗೆ ಫೀಲ್ ಆಗ್ತಿದೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನಂದೇ ತಪ್ಪು, ನಾನೇ ಎಲ್ಲನೂ ಮಾಡಿ ಒಂದು ವ್ಯಕ್ತಿಗೆ ನಾನು ಬ್ಲೇಮ್ ಮಾಡಿದ್ದೀನಿ, ಸೊ ಇದೆಲ್ಲ ತಪ್ಪು ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಿದೆ. ಆ್ಯಂಡ್ ತುಂಬಾನೇ ಎಮೋಷ್ನಲ್ ಆಗ್ತಿದ್ದಾರೆ ನಿಮ್ಮ ವಿಚಾರ ಅಂತ ಬಂದಾಗ, ನಿಮ್ಮ ಒಂದು ರಿಲೇಶನ್ಶಿಪ್ನ ಜೊತೆಗಿದ್ದಾಗ I think ಈ ಒಂದು ವ್ಯಕ್ತಿಗೆ ನಿಮ್ಮ ಒಂದು ವ್ಯಾಲ್ಯೂ, ನಿಮ್ಮ ಒಂದು ಪ್ರೀತಿ, ನೀವೇನು ಸ್ಪೆಷಲ್ ಸ್ಥಾನವನ್ನು ಕೊಟ್ಟಿದ್ರಿ ಅವ್ರ ಲೈಫಲ್ಲಿ, ಅದೆಲ್ಲನೂ ಕೂಡ ಇವಾಗ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ರಿಯಲೈಸ್ ಆಗ್ತಿದೆ. ಸೊ ಅಷ್ಟು ನನ್ನ ಪ್ರೀತಿ ಮಾಡ್ತಾ ಇದ್ರು, ಕೇರ್ ಮಾಡ್ತಾ ಇದ್ರು, ಆ್ಯಂಡ್ ಪ್ರತಿಯೊಂದು ವಿಚಾರದಲ್ಲೂ this person is supporting me. But ಇವಾಗ ಅದೆಲ್ಲನೂ ಕೂಡ ನಾನು ಕಳ್ಕೊಂಡಿದ್ದೀನಿ, ನನಗೆ ಯಾರು ಕೂಡ ಇವಾಗ ಅವ್ರ ಥರ ಇಷ್ಟ ಪಡ್ ಪಡೋಲ್ಲ, ಪ್ರೀತಿ ಮಾಡಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ರಿಯಲೈಸ್ ಆಗಿದೆ. ಸೊ ಹೀಗಾಗಿ ಈ ಒಂದು ವ್ಯಕ್ತಿ is thinking very bad, ಅಂದರೆ ಅವರ ವಿಚಾರವಾಗಿ ಅವ್ರಿಗೆ ತುಂಬಾನೇ ಬ್ಯಾಡ್ ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಂಡಾಗೆಲ್ಲನೂ ಕೂಡ ಅವ್ರಿಗೆ ತುಂಬಾನೇ ಎಮೋಷ್ನಲ್ ಆ್ಯಂಡ್ ತುಂಬಾನೇ ಸ್ಯಾಡ್ ಆಗ್ತಾರೆ ಅಂತಾನು ಕೂಡ ನಾನು ಹೇಳ್ಬೋದು. ಆ್ಯಂಡ್ ಆ್ಯಂಡ್ ಟವರ್ ಇದೆ. I think ಈ ಒಂದು ವ್ಯಕ್ತಿ ತುಂಬ ಬೇಗ ಬೇರೆಯವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗಿದ್ದಾರೆ ಅಂತ ಹೇಳ್ತೀನಿ. ನಿಮ್ಮ ವಿಚಾರ, ನಿಮ್ಮ ರಿಲೇಷನ್ಶಿಪ್ ಅಂತ ಬಂದಾಗ I think ಅವರ ಸುತ್ತಮುತ್ತ ಇರುವಂಥ ಕೆಲವೊಂದು ಜನಗಳಿಂದ ಈ ಒಂದು ವ್ಯಕ್ತಿ ಮ್ಯಾನ್ಪುಲೇಟ್ ಆಗಿ, ಇನ್ಫ್ಲುಯೆನ್ಸ್ ಆಗಿ ನಿಮ್ಮನ್ನ ಬಿಡೋ ಹಾಗೆ ಆಗಿದೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ಏನು ನಿಮ್ಮ ನಿಮ್ಮ ಜೊತೆಗೆ ಇದ್ ಇರ್ ಇಷ್ಟು ದಿನ ಇರಬೇಕು, ಇಷ್ಟು ದಿನ ಆದಮೇಲೆ ಸಪ್ರೇಟ್ ಆಗಬೇಕು ಅನ್ನೋದೇನೋ ಅವ್ರಿಗೆ ಲೆಕ್ಕಾಚಾರ ಇರಲಿಲ್ಲ. ಬಟ್ ಇವಾಗ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹಾಕ್ತಾರೆ ಅಂತ ಅಂದರೆ it is really very shocking. ಅಂದರೆ ಅವರು ನಿಮ್ಮನ್ನ ಅಷ್ಟು ಪ್ರೀತಿ ಮಾಡಿದ್ರು, ಕೇರ್ ಮಾಡಿದ್ರು, ತುಂಬ ಅವರು ಕೂಡ ನಿಮ್ಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಸೊ ನೀವು ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡಿದ್ರ, ಇನ್ the same way ಅವರು ಕೂಡ ನಿಮ್ಮನ್ನ ನಿಮಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. And in the same way ಅವರು ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡಿದ್ದಾರೆ. ಸೊ ಈ ಒಂದು ವಿಚಾರ ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಆಗುತ್ತೆ, ನಾನು ತುಂಬಾ ಬೇಗ ಬೇರೆಯವ್ರ ಮಾತಿಗೆ ಬೇರೆಯವ್ರ ಮಾತನ್ನ ನಂಬಿ ನನ್ನ ಪ್ರೀತಿನ ನಾನು ಕಳ್ಕೊಂಡೆ ಅನ್ನೋದು ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡಿದಾಗ ಅವರ ಈಗೋ, ಅವರ ಆ್ಯಟಿಟ್ಯೂಡ್ ಎಲ್ಲನೂ ಕೂಡ ಕೆಳಗಡೆ ಹೋಗುತ್ತೆ. ಅಂದರೆ this person is ಒಂದು ಈಗೋ, ತುಂಬ ಒಂದು ಈಗೋ ಇದೆ, ಆ್ಯಟಿಟ್ಯೂಡ್ ಇದೆ. ಸೊ ಆ ಥರ ಈಗೋ ಇದ್ದಂಥ ವ್ಯಕ್ತಿ ಇವಾಗ ನಿಮ್ಮ ವಿಚಾರನ ನೆನೆಸ್ಕೊಂಡಾಗ ಒಂದು ಫೀಲ್ ಬರುತ್ತಲ್ಲ, ಒಂದು ಸ್ಯಾಡ್ ಆಗೋದಾಗ್ಲಿ, ಎಮೋಷನಲ್ ಆಗೋದಾಗಿರ್ಲಿ, ಅವರ ಈಗೋ ಆ್ಯಟಿಟ್ಯೂಡ್ ಎಲ್ಲನೂ ಕೂಡ ಕೆಳಗಡೆ ಹೋಗ್ತಾ ಇದೆ. ಅವರ ಒಂದು ಪ್ರೀತಿ ಅನ್ನೋದು ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟ ಇಷ್ಟಪಡ್ತಾ ಇದ್ದಾರೆ. ಈಗಲೂ ಕೂಡ ಅವರು ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಾರೆ, ಲವ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. And we have Ace of Cups and Ace of Swords. ಇವೆರಡು ಏಸ್ ಕಾರ್ಡ್ ಕಂಟಿನ್ಯೂಸ್ಲಿ ಬಂದಿರೋದ್ರಿಂದ ನಾನು ಹೇಳ್ಬೋದು. ಈ ಒಂದು ವ್ಯಕ್ತಿ ಮತ್ತೆ ನಿಮ್ಮನ್ನ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು, ಅಥವಾ ಒಂದು ಚಾನ್ಸ್ ಸಿಕ್ಕಿದ್ರೆ ಒಂದು ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ನ ರಿಕನ್ಸಿಲೇಷನ್ ಆಗೋದಿಕ್ಕೆ ಡೆಫಿನೆಟ್ಲಿ ಈ ಕನೆಕ್ಷನ್ ಹೀಲ್ ಆಗಬೇಕು ಅಂತ ಪ್ರೇ ಮಾಡ್ತಿದ್ದಾರೆ. ಅಂದ್ರೆ ಒಂದು ವ್ಯಕ್ತಿ ಪ್ರೇ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. I think this person is manifesting you. In the same way I think ಯಾ ನೀವು ಯಾರ ವಿಡಿಯೋನ ನೋಡ್ತಾ ಇದ್ದೀರಾ, ಮೇ ಬಿ ನೀವುಗಳು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ತೀನಿ, because I am strongly getting that intuition that you are manifesting this person. ನೀವು ಯಾರನ್ನ ನೆನ್ಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಇನ್ the same way ಅವರು ಕೂಡ ಅಷ್ಟೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ಎಲ್ಲಾನು ಕೂಡ ಸರಿ ಹೋಗಬೇಕು, ಹೀಲ್ ಆಗಬೇಕು ಆ್ಯಂಡ್ ಎಲ್ಲ ಸರಿಪಡಿಸ್ಕೊಂಡು ಈ ಒಂದು ವ್ಯಕ್ತಿ ಜೊತೆಗೆ ಮತ್ತೆ ನಾನು ಕನೆಕ್ಟ್ ಆಗಿ ರಿಲೇಶನ್ಶಿಪ್ನ ಕಂಟಿನ್ಯೂ ಮಾಡಬೇಕು, ಇದೆಲ್ಲ ಅವ್ರಿಗೂ ಫೀಲ್ ಆಗ್ತಿದೆ. ಸೊ ಟೆಂಪರೆನ್ಸ್ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್, ನಿಮ್ಮ ರಿಲೇಶನ್ಶಿಪ್, ನಿಮ್ಮ ಲವ್ ಅನ್ನೋದೇನಿದೆ ಅದು definitely there is a blessing, angel blessings ಇದೆ ಮತ್ತೆ ಪ್ರೊಟೆಕ್ಷನ್ ಇದೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಹೀಲ್ ಆಗ್ತಾ ಇದೆ ನಿಮ್ಮ ಕನೆಕ್ಷನ್, ನಿಮ್ಮ ಒಂದು ರಿಲೇಶನ್ಶಿಪ್ ಏನಿದೆ ನಿಮ್ಮ ವ್ಯಕ್ತಿ ಜೊತೆಗೆ, ಆ ಒಂದು ರಿಲೇಶನ್ಶಿಪ್ ಡೆಫಿನೆಟ್ಲಿ ಹೀಲ್ ಆಗ್ತಿದೆ. This relationship is in a healing phase. So ಹಾಗಾಗಿ ಇಬ್ರಿಗೂ ಕೂಡ ನೀವು ಮಿಸ್ ಮಾಡ್ಕೊಳ್ತಾ ಇದ್ರ, ಅವರು ಮಿಸ್ ಮಾಡ್ಕೊಳ್ತಿದ್ದಾರೆ. ನಿಮ್ಮ ನಿಮಗೆ ಅವರ ಅವರ ಥಾಟ್ಸ್ ಯಾಕೆ ಪದೇ ಪದೇ ಬರ್ತಿದೆ ಅಂದ್ರೆ this is the case. ಅವರು ನಿಮ್ಮನ್ನ ಅಷ್ಟೇ ನೆನ್ಪು ಮಾಡ್ಕೊಳ್ತಿದ್ರು. I think this is telepathically ನೀವಿಬ್ರು ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ನನಗೆ ಇಲ್ಲಿ ಏನ್ ಕಾಣಿಸ್ತಿದೆ ಅಂದ್ರೆ ನಿಮ್ಮಿಬ್ರು ಮಧ್ಯ ಟೆಲಿಪತಿಕಲಿ ಕಮ್ಯುನಿಕೇಶನ್ ಅಂದ್ರೆ ನಿಮ್ಗೆ ಗೊತ್ತಿಲ್ದಂಗೆ ಸಬ್ ಕಾನ್ಶಿಯಸ್ ಅಲ್ಲಿ ನೀವಿಬ್ರು ಕನೆಕ್ಟ್ ಆಗ್ತಾ ಇದ್ರ. So this is what it is. And Tower, Four of Pentacles ಎಲ್ಲಾನು ಇರೋದ್ರಿಂದ I think ಈ ಒಂದು ವ್ಯಕ್ತಿಗೆ ತುಂಬಾನೇ ನಿಮ್ಮ ಜೊತೆಗೆ ಕಳೆದಿರುವಂತಹ ಮೆಮೊರೀಸ್ ಆಗಿರ್ಬೋದು, ಅಥವಾ ನಿಮ್ಮ ಜೊತೆಗೆ ಏನೆಲ್ಲ ಎಲ್ಲ ಯಾವ್ಯಾವ ಪ್ಲೇಸ್ಗೆ ಓಡಾಡಿದ್ದಾರೆ ಆ ಪ್ಲೇಸಸ್ಗೆಲ್ಲಾನು ಕೂಡ ಮತ್ತೆ ವಿಸಿಟ್ ಆಗಿ ಆ ವಿಸಿಟ್ ಮಾಡೋದಾಗಿರ್ಬೋದು, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. So I think ten ten of Pentacles ಇದೆ. ಸೊ I think ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗಬೇಕು, ಮ್ಯಾರೇಜ್ ಆಗಬೇಕು ಅಂತಾನೆ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡಿದ್ರು, ಲವ್ ಮಾಡಿದ್ರು. ಬಟ್ ಇದೆಲ್ಲಾನು ನೋಡಿದಾಗ ಸಪ್ರೇಟ್ ಆಗ್ತಾರೆ ಅನ್ನೋದೇ ಅವ್ರಿಗೆ ಲೈಕ್ ಗೊತ್ತೇ ಆಗ್ಲಿಲ್ಲ. ಸೊ ನಿಮ್ಮ ಜೊತೆಗಿದ್ದಾಗ ಡೆಫಿನೆಟ್ಲಿ ಇವರು ನಿಮಗೆ ಪ್ರೀತಿ ಕೊಟ್ಟಿಲ್ಲ, ರೆಸ್ಪೆಕ್ಟ್ ಮಾಡಲ್ಲ ಆ್ಯಂಡ್ ಎಲ್ಲೋ ಒಂದ್ ಕಡೆ ತುಂಬಾ ಗ್ರಾಂಟೆಡ್ ಆಗಿ ಕೂಡ ನಿಮ್ಮನ್ನ ತಗೊಂಡಿದ್ರು. ಇದನ್ನೆಲ್ಲ ನೋಡಿದಾಗ this person feel very bad, very sad. ತುಂಬಾ ಬೇಗ ಸ್ಯಾಡ್ ಆಗ್ತಿದ್ದಾರೆ. ಆ್ಯಂಡ್ ತುಂಬಾ ಈ ಒಂದು ವ್ಯಕ್ತಿಗೆ ಯಾವ ಥರ ಫೀಲ್ ಆಗ್ತಿದ್ದಾರೆ. I think this person is ತುಂಬ ಅವ್ರ ಲೈಫಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ. And in the same way ನಿಮ್ಮಿಬ್ರು ಮಧ್ಯ there is lot of difference. ಅಂದರೆ ನಿಮ್ಮ ಟ್ರೆಡಿಷನ್ನೇ ಬೇರೆ, ಅವರ ಟ್ರೆಡಿಷನ್ನೇ ಬೇರೆ, ಅಥವಾ ನಿಮ್ಮ ರಿಲಿಜನ್ನೇ ಬೇರೆ, ಅವರ ರಿಲಿಜನ್ ಬೇರೆ, ಅಥವಾ ಸಮಥಿಂಗ್ ನಿಮ್ಮಿಬ್ರು ಮಧ್ಯೆ ಏಜ್ ಡಿಫ್ರೆನ್ಸ್ ಅಂತೂ ತುಂಬ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದು ಕಡೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡವಿದ್ದಾರೆ ಅಂತ ಹೇಳ್ಬೋದು. ಬಟ್ it doesn't mean ಅವ್ರು ನಿಮ್ಮನ್ನ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಬ್ರೇಕಪ್ ಆಗಿದೆ ಅಂತಲ್ಲ. So there is lot of thing going behind. ಅಂದ್ರೆ ಅವು ಅವರು ಬೇರೆಯವ್ರು ಯಾರ್ಯಾರ ಮಾತನ್ನ ಕೇಳಬೇಕು ಅವ್ರವ್ರ ಮಾತನ್ನೆಲ್ಲ ಕೇಳಿ ಮ್ಯಾನಿಪುಲೇಟ್ ಆಗಿದ್ದಾರೆ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಮೇ ಬಿ ನಿಮಗೂ ಕೂಡ ಗೊತ್ತಿದೆ ಅವ್ರು ಯಾಕೆ ನಿಮ್ಮನ್ನ ಬಿಟ್ಟು ಹೋದ್ರು, ಯಾರಿಂದ ಬಿಟ್ಟು ಹೋದ್ರು ಅನ್ನೋದು ನಿಮಗೂ ಕೂಡ ಗೊತ್ತಿದೆ. So this is I am getting that energy. So definitely this person is thinking you. And ತುಂಬಾ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲನೂ ಕೂಡ ತುಂಬಾ ಅವ್ರಿಗೆ ಫೀಲ್ ಆಗತ್ತೆ ದಟ್ ಮತ್ತೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ ಮಾಡ್ಲಾ ಬೇಡವಾ ಅಂದರೆ ಇವರು ನಿಮ್ಮನ್ನ ಕಮ್ಯುನಿಕೇಟ್ ಮಾಡಬೇಕು, ಕನೆಕ್ಟ್ ಆಗಬೇಕು ಅನ್ನೋದು there is a dream. ಅಂದರೆ ಡ್ರೀಮ್ ಇದೆ, ಯಾವತ್ತಾದರೂ ಒಂದು ದಿನ ಇವ್ರನ್ನ ಮೀಟ್ ಮಾಡಬೇಕು, ಮಾತಾಡಿಸ್ಬೇಕು. ಆ್ಯಂಡ್ ಅವ್ರಿಗೆ ಕ್ಲಾರಿಟಿ ಇಲ್ಲ, ರಿಕನ್ಸಿಲೇಷನ್ ಆಗುತ್ತೋ ಬಿಡುತ್ತೋ it is a secondary, but ಈ ಒಂದು ವ್ಯಕ್ತಿ ಜೊತೆಗೆ ನಾನು ಮಾತಾಡಬೇಕು ಆ್ಯಂಡ್ ನಾನೇನೆಲ್ಲ ತಪ್ಪು ಮಾಡಿದ್ದೀನಿ ಅದೆಲ್ಲದಕ್ಕೂ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು ಅನ್ನೋದು ಅವರ ಮೈಂಡಲ್ಲಿ ಡೆಫಿನೆಟ್ಲಿ ಇದೆ. ಆ್ಯಂಡ್ ಡೆಫಿನೆಟ್ಲಿ ನೀವು ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು. ಅವರು ಒಂದಲ್ಲ ಒಂದು ದಿನ ಬಂದು ನನ್ನ ಹತ್ರ ಸಾರಿ ಕೇಳಬೇಕು ಅಂತಲೇ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರ್ಬೋದು. So definitely this person is also wants to reconcile with you. ಅಂದರೆ ಡೆಫಿನೆಟ್ಲಿ ರಿಕನ್ಸಿಲೇಷನ್ ಆಗಬೇಕು, ನಿಮ್ಮ ಜೊತೆಗೆ ಮತ್ತೆ ಒಂದಾಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇವ್ರಿಗೂ ಕೂಡ ಇದೆ. ಬಟ್ ಅವರು ಯಾವತ್ತಿಗೂ ಬೇರೆಯವ್ರ ಹತ್ರ ನಿಮ್ಮ ವಿಚಾರವಾಗಿ ಯಾರೂ ಹೇಳ್ಕೊಳ್ಳಲ್ಲ. ಸಿ, ನನಗೇನು ಅನ್ಸುತ್ತೆ ಅಂದರೆ this person ನೀವು ಯಾವ ಥರ ಫೀಲ್ ಮಾಡ್ತಾ ಇದ್ದೀರಾ ಇನ್ the same way ಅವರು ಅದನ್ನೇ ಫೀಲ್ ಮಾಡ್ತಿದ್ದಾರೆ. ಬಟ್ ಇದೆಲ್ಲ ಫೀಲ್ ಇದೆ ಅನ್ನೋ ಮಾತ್ರಕ್ಕೆ ಅವರು ನಿಮ್ಮ ಹತ್ರ ನಾಳೆನೇ ಬಂದು ಮಾತಾಡ್ತಾರೆ, ನಾಳೆನೇ ರಿಕನ್ಸಿಲೇಷನ್ ಆಗತ್ತೆ ಅಂತಲ್ಲ. It will take a time. Okay, so ಒಂದು ಡಿವೈನ್ ಟೈಮಿಂಗ್ ಇದೆ. ಆ ಒಂದು ಡಿವೈನ್ ಟೈಮಿಂಗಲ್ಲಿ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಹೇಳ್ತೀನಿ. ಅಂಟಿಲ್ ನೀವು ವೆಯ್ಟ್ ಮಾಡಬೇಕು. So wait in the sense ನೀವು ಎಷ್ಟು ದಿನ ವೆಯ್ಟ್ ಮಾಡಬೇಕು, ಎಷ್ಟು ತಿಂಗಳು ವೆಯ್ಟ್ ಮಾಡಬೇಕು ಅಂದರೆ I think it will take six months, eight months, ಇನ್ನು ಕೆಲವೊಬ್ಬರಿಗೆ ಟೆನ್ ಮಂತ್ಸ್ ಈ ಎನರ್ಜೀಸ್ ಇದೆ. But definitely this person will come back to you ಅಂತ ನಾನು ಹೇಳ್ತೀನಿ. ಸೊ ಇದೆಲ್ಲ ಯೋಚನೆಗಳು ಅವರ ಮೈಂಡಲ್ಲಿ ಇದೆ. ಇದು ಮೈಂಡಲ್ಲಿ ಇದ್ದಿದ್ದು ಮಾತ್ರಕ್ಕೆ ಅವ್ರು ಇವತ್ತಿಗೆ ನಾಳೆಗೆ ಬರ್ತಾರೆ ಅಂತಲ್ಲ. It will take a time. So ಒಂದು ಸ್ಲೋ ಆಗಿ ಸ್ಟೆಪ್ ತಗೊಳ್ತಾರೆ, ಬಟ್ ಈ ಒಂದು ವ್ಯಕ್ತಿ ಸ್ಟೆಪ್ ತಗೊಳ್ತಾರೆ, ಆ್ಯಕ್ಷನ್ ತಗೊಳ್ತಾರೆ ನಿಮ್ಮ ವಿಚಾರವಾಗಿ ಅಂತ ಹೇಳ್ತೀನಿ. Until then you have to wait in a patience ಅಂತ ಹೇಳ್ತಾ God bless you guys.